ನಮಸ್ತೆ ರೈತ ಬಂದವರೇ, ಇವತ್ತು ನಾನು Golden Soil Nature India company ವತಿಯಿಂದ ಇವತ್ತು ಕೆಂಪನದೊಡ್ಡೇರಿ, ಕೋರಾ ಹೋಬಳಿ, ತುಮಕೂರು ತಾಲೂಕು, ತುಮಕೂರು ಜಿಲ್ಲೆ, ಇವತ್ತು ಹರೀಶ್ ಸರ್ ಅವರ ತೋಟಕ್ಕೆ ಬಂದಿದ್ದೀನಿ. ಇವ್ರದ್ದು ಸುಮಾರು ಎರಡು ಎರಡೂವರೆ ಸಾವಿರ ಅಡಿಕೆ ಇದೆ, ಒಂದು ಮುನ್ನೂರು ತೆಂಗಿದೆ. ಇಲ್ಲಿ ನಮ್ಮ ಗೋಲ್ಡನ್ ಸಾಯಿಲ್ ಉತ್ಪನ್ನಗಳನ್ನ ಈ ತೋಟಕ್ಕೆ ಬಳಸಿದ್ದಾರೆ. ಅಂದರೆ ಎರಡು ಸಾವಿರ ಎಷ್ಟಿದೆ ಸರ್ ಅಡಿಕೆ ತಮ್ಮದು?
ಎರಡು ಸಾವಿರದ ಏಳ್ನೂರು ಇದೆ.
ಎರಡು ಸಾವಿರದ ಏಳ್ನೂರು ಅಡಿಕೆ ಗಿಡಗಳಿಗೆ, ತೆಂಗು ಸರ್ ಮುನ್ನೂರು ತೆಂಗಿನ ಗಿಡಗಳಿಗೆ ನಮ್ಮ ಗೋಲ್ಡನ್ ಸಾಯಿಲ್ ಉತ್ಪನ್ನಗಳನ್ನ ಬಳಸಿದ್ದಾರೆ.
ತೆಂಗು ಮುನ್ನೂರಿದೆ ಸರ್.
ಅವರ ನೇರ ಅನಿಸಿಕೆ ಅಭಿಪ್ರಾಯಗಳನ್ನ ಪಡ್ಕೊಳೋದಕ್ಕೆ ನಾನು ತುಮಕೂರು ವಿಭಾಗದಿಂದ ಬಂದಿದ್ದೀನಿ. ಇವತ್ತು ಅವರ ನೇರ ಅನಿಸಿಕೆ ಅಭಿಪ್ರಾಯಗಳನ್ನ ತಮ್ಮ ಜೊತೆ ಹಂಚ್ಕೊಳೋದಕ್ಕೆ ನಾನು ಇವತ್ತು ಇಲ್ಲಿದ್ದೀನಿ. ಅವರ ತಿಳ್ಕೊಳ್ಳೋಣ ಈಗ ಅವರ ನೇರ ಅನಿಸಿಕೆ ಅಭಿಪ್ರಾಯ, ನಮ್ಮ ಗೋಲ್ಡನ್ ಸಾಯಿಲ್ ಉತ್ಪನ್ನಗಳನ್ನ ಬಳಸಿರೋದ್ರ ಬಗ್ಗೆ ಅವರ ನೇರ ಅನಿಸಿಕೆ ಏನು, ಅದರ ಫಲಿತಾಂಶ ಏನು, ಹೆಂಗೆ ಬಂದಿದೆ, ಮತ್ತು ಏನು ಮಣ್ಣಿನಲ್ಲಿ ಯಾವ ಥರ ಬದಲಾವಣೆಗಳಾಗಿದ್ದಾವೆ, ಗಿಡದ ಗಿಡದಲ್ಲಿ ಯಾವ ಥರ ಬದಲಾವಣೆ ಆಗಿದೆ, ಅದನ್ನೆಲ್ಲ ತಿಳಿಸ್ಕೊಡೋದಕ್ಕೆ ಬಂದಿದ್ದೀನಿ. ಸರ್ ನಮಸ್ತೆ ಸರ್.
ನಮಸ್ತೆ ಸರ್.
ಸರ್ ಇವತ್ತು ನಿಮ್ಮೂರು ನಿಮ್ಮ ಪರಿಚಯ ಮಾಡ್ಕೊಳ್ಳಿ ಸರ್.
ಸರ್ ನಮ್ಮದು ನಾವು ಹೆಸರು ಹರೀಶ್ ಅಂತ, ನಮ್ಮೂರು ಕೆಂಪನದೊಡ್ಡೇರಿ, ತುಮಕೂರು ತಾಲೂಕು,
ಕೆಂಪನದೊಡ್ಡೇರಿ, ತುಮಕೂರು ತಾಲೂಕು, ಕೋರಾ ಹೋಬಳಿ.
ಕೋರಾ ಹೋಬಳಿ.
ಸರ್, ನಮ್ಮ ಗೋಲ್ಡನ್ ಸಾಯಿಲ್ ಉತ್ಪನ್ನಗಳನ್ನ ನೀವು ಎಷ್ಟು ದಿನಗಳ ಹಿಂದೆ ಕೊಟ್ಟಿದ್ರಿ ಸರ್?
ಸರ್ ಎಲ್ಲ ಒಂದು ವರ್ಷ ಆಗಿತ್ತು ಸರ್, ಅಷ್ಟೊಂದು ಅನುಭವ ಏನು ಇರಲಿಲ್ಲ ಸರ್.
ಅಂದರೆ ಈಗ ಇದೆ ಸರ್ ಕೊಟ್ಟಾದಮೇಲೆ ಅರಳುದ್ರೋದು ನಿಂತಿದೆ, ಗಿಡ ಚೆನ್ನಾಗಿದೆ ಸರ್.
ಸ್ವಲ್ಪ ಗರಿ ಚೇಂಜ್ ಆಗಿದೆ, ಬೆಳವಣಿಗೆ ಚೆನ್ನಾಗಿದೆ ಸರ್, ಚೆನ್ನಾಗಿದೆ, ಗಿಡ ಚೆನ್ನಾಗಿದೆ, ಸೊಸಿ ಎಲ್ಲ. ಹಾಂ
ಈಗ ಸರಾಸರಿ ಈ ತೋಟದಲ್ಲಿ ನಿಮಗೆ ಎಷ್ಟು ಒಂಬಾಳೆ ಹೊಡಿತಾ ಇತ್ತು ಸರ್?
ಸರ್, ಮುಂಚೆಯಲ್ಲಿ ಭಾರಿ ಚೆನ್ನಾಗಿತ್ತು. ಈ ಮಿನ್ಯೂರ್ ಹಾಕಿ ಎಲ್ಲ ಹೆಚ್ಚು ಕಮ್ಮಿ ಆಲ್ಮೋಸ್ಟ್ ಅರ್ಧ ಗಿಡ ಹೊರ್ಟೋಗ್ಬಿಟ್ವು. ಈಗ ಗೋಲ್ಡನ್ ಸಾಯಿಲ್ ಕೊಟ್ಟ ಮೇಲೆ ಇದಿರೊಳಗಾಗಿ ಪರವಾಗಿಲ್ಲ, ಹತ್ತು ಕ್ವಿಂಟಲ್ ಬರ್ತಾಯಿದೆ ಈಗ.
ಹತ್ತು ಕ್ವಿಂಟಲ್ ಬರ್ತಾ ಇದೆ
ನೆ ಮುಂದಿನ ಸತಿ ನನ್ನ ಅನಿಸಿಕೆಗೆ ಒಂದು ಹದಿನೈದು ಕ್ವಿಂಟಲ್ ಆಗ್ಬೋದು ಅಂತ.
ಅಂದರೆ ಹತ್ತು ಕ್ವಿಂಟಲ್ ಒಣ ಅಡಿಕೆನಾ ಸರ್?
ಹಾಂ, ಒಣ ಅಡಿಕೆ ಸರ್.
ಎಷ್ಟು ಗಿಡಗಳಿಗೆ?
ಇಲ್ಲಿ ನಮ್ಮವು ನಾಲ್ನೂರ ನಲ್ವತ್ತು ಗಿಡ ಇದ್ವು, ಅದರೆಲ್ಲ ಒಂದು ನೂರೈವತ್ತು ಗಿಡ ಹೋಗ್ಬಿಟ್ಟಿದ್ದಾವೆ.
ಹಾಂ ಹಾಂ ನೂರೈವತ್ತು ಗಿಡ ಹೋಗಿದೆ.
ಹಾಂ, ಇನ್ನು ಹೆಚ್ಚು ಕಮ್ಮಿ ನನ್ನ ಮುನ್ನೂರು ಮುನ್ನೂರ ಇಪ್ಪತ್ತು ಗಿಡ ಈ ಸೊಸಿ ಈಗ ಬೆಳೆ ಆಗ್ತಾ ಇದ್ದಾವೆ.
ಹಾಂ, ಬೆಳೆ ಆಗ್ತಾ ಇದ್ದಾವೆ.
ಹಾಂ, ಮುಂದಿನ ಸತಿಗೆ ಒಂದು ಹದಿನೈದು ಕ್ವಿಂಟಲ್ ಅಂತೂ ಗ್ಯಾರಂಟಿ ಬೀಳ್ತೈತೆ ಅಂತ
ಹ್ಞೂ ಹ್ಞೂ ಸರ್, ಸರಾಸರಿ ಗೊನೆಯೆಲ್ಲ ಎಷ್ಟೆಷ್ಟು ಗೊನೆಗಳು ಹೊಡೆದಿತ್ತು ಸರ್ ಒಂದೊಂದು ಗಿಡದಲ್ಲಿ?
ಸರ್. ಎಲ್ಲ ನಾಲ್ಕು ಮೂರು, ಒಂದು ಗಿಡದಲ್ಲಿ ಐದು.
ಐದು ಗೊನೆ ಅಂದರೆ ನಾಲ್ಕು ಐದು ಈ ಥರ ಗೊನೆಗಳು ಹೊಡೆದಿತ್ತು.
ಹಾಂ,
ಮೇಯ್ನು ನಿಮ್ಗೆ ಅರಳುದ್ರೋದು ನಿಂತಿದೆ, ಹಂಡು ಕಮ್ಮಿ ಆಗಿದೆ, ಮತ್ತು ಗಿಡಗಳು ಈಗ ಚೆನ್ನಾಗಿ ಆಗ್ತಾ ಇದ್ದಾವೆ.
ಹೌದು ಹೌದು, ಹಾಂ, ಆಗ್ತಾಯಿದ್ದಾವೆ.
ಅಂದರೆ ಮಣ್ಣಲ್ಲಿ ಜೈವಿಕ ಕ್ರಿಯೆ ನಿಮಗೆ ಚೆನ್ನಾಗಿ ನಡೀತಿದೆ ಅಂತ ಆಯಿತು ತೋಟದಲ್ಲಿ.
ಹೌದು ಹೌದು ಸರ್,
ಬೇರೆಯವರು ಸರ್, ಈಗ ಇಲ್ಲಿ ಸುಮಾರು ನಾನು ನೋಡ್ತಾ ಬಂದೆ, ಒಂಥರ ಇಲ್ಲಿ ಎಲ್ಲ ಅಕ್ಕಪಕ್ಕ ಎಲ್ಲನೂ ಬರೀ ಅಡಿಕೆ ತೋಟಗಳೇ ಇದ್ದಾವೆ ಸಾಕಷ್ಟು.
ಹೌದು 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 ಸರ್, ಎಲ್ಲ
ಹಾಂ, ಸಾಕಷ್ಟು ಅಡಿಕೆ ತೋಟಗಳಲ್ಲಿ ಬೇರೆ ರೈತರು ಬಂದಾಗ ನಿಮ್ಮ ತೋಟದಲ್ಲಿ ಏನು ಅಂದರೆ ಇವಾಗ ನಿಮಗೆ ಗೊತ್ತಾಗಲ್ಲ ನಿಮ್ಮ ತೋಟನ, ಅವ್ರು ಬಂದಾಗ ಏನು ಹೇಳ್ತಾರೆ ಸರ್ ಬೇರೆ ರೈತರು ಬಂದಾಗ?
ಹೌದೌದು. ಅವ್ರು ಸ ಈಗ ಸೊಸಿ ಚೆನ್ನಾಗಿದ್ದಾವೆ, ಏನು ಹಾಕಿದ್ದೆ ಅಂತ ಕೇಳಿರು.
ಹ್ಞೂ ಹ್ಞೂ
ನಾನೀಗ ಅರೇಕಾ ಪವರು ಜೀರಕ್ಷಕ್ಕು ಗೋಲ್ಡನ್ ಸಾಯಿಲ್ ಕಂಪ್ನಿದು ಹಾಕಿದ್ದೀನಿ ಅಂತ ಅಂದೆ.
ಹಾಂ ಹಾಂ
ನಾವು ಈಗ ನೋಡ್ತಾ ಇದ್ದಾರೆ, ಇನ್ನೊಂದು ವರ್ಷ ನೋಡಿ, ಇಲ್ಲಿ ಜನ ಅಷ್ಟೊಂದು ಕಾಂಟೆಸ್ಟೇಷನ್ ಇಲ್ಲ, ಆದ್ದರಿಂದ ಮುಂದಿನ ವರ್ಷ ಚೆನ್ನಾಗಾದರೆ ಬರ್ತಾರೆ.
ಹಾಂ ಹಾಂ
ಯಾಕೆ ಕೇಳ್ತಾ ಇದ್ದಾರೆ, ಏನು ಹಾಕಿದ್ಯಾ ಏನು ಮಾಡಿದ್ಯಾ ಅಂತನ.
ಹೌದು. ಮತ್ತು ಅಡಿಕೆ ಸರ್, ಈಗ ನೀವು ನೀವು ಬೇರೆಯವ್ರಿಗೆ ಮಾರೋದಿಲ್ಲ, ನೀವು ನೀವೇ ಸ್ವಂತ ಮಾಡೋದು ಅಡಿಕೆನ.
ಹಾಂ,
ಅಡಿಕೆ ವೆಯ್ಟ್ ಯಾವ ಥರ ಬರ್ತಾ ಇದೆ ನಿಮಗೆ?
ವೆಯ್ಟ್ ಪರವಾಗಿಲ್ಲ ಸರ್, ವೆಯ್ಟು ಚೆನ್ನಾಗಿದೆಯಾ, ವೆಯ್ಟ್ ಇದೆ.
ವೆಯ್ ವೆಯ್ಯಿಂಗ್ ಚೆನ್ನಾಗಿ ಬರ್ತಾ ಇದೆ ಸರ್.
ಹಾಂ, ಬರ್ತಾಯಿದೆ
ತಿರುಳು ದಪ್ಪನ ಯಾವ ಥರ ಬರ್ತಾ ಇದೆ ಅಡಿಕೆ ನಿಮಗೆ?
ಸರ್. ಮೊದಲು ಸಿಪ್ಪೆ ಜಾಸ್ತಿ ಬರ್ತಾಯಿತ್ತು.
ಸಿಪ್ಪೆ ಜಾಸ್ತಿ ಬರ್ತಾ ಇತ್ತು.
ಹಾಂ, ಸಿಪ್ಪೆ ಈಗ ಸಿಪ್ಪೆ ಕಮ್ಮಿ ಇದೆ ಸರ್ ಸ್ವಲ್ಪ.
ಈಗ ಸರ್ ಕಮ್ಮಿ ಇದೆ ಸರ್.
ಹಾಂ
ಇನ್ನೊಂದು, ಈಗ ಚೇಣಿ ಮಾಡೋರೆಲ್ಲ ಹೇಳ್ತಾರೆ, ನಿಮಗೆ ಗೊತ್ತಿರುತ್ತೆ, ಆಪಿ ಬೆಟ್ಟೆ ಗೋಟು ಅಂತನೇನೋ ಹೇಳ್ತಾರಂತೆ.
ಸರ್, ಮೇಯ್ನ್ ಮಿಣ್ಣೆ ಕಮ್ಮಿ ಇದೆ ಈ ಸತಿ.
ಅಂದರೆ ಮಿಣ್ಣೆ ಕಮ್ಮಿ ಇದೆ.
ಹಾಂ, ಮೇಯ್ನ್ ಕಣ್ ಕಾನ್ಸೆಪ್ಟು ಮಿಣ್ಣೆ ಚೆನ್ನಾಗಿ ಬರ್ತೈತೆ.
ಹಾಂ ಹಾಂ
ಮಳೆ ಇಲ್ಲ ಈ ಸತಿ, ಮಳೆ ಇಲ್ವಲ್ಲ, ಮಿಣ್ಣೆ ಚೆನ್ನಾಗಿ ಬಂದ್ಬಿಡೋದು.
ಹಾಂ ಹಾಂ
ಈ ಸತಿ ಮಿಣ್ಣೆ ಕಮ್ಮಿ ಇದೆ ಅಂತ ನನ್ನೀಗ.
ಅಂದರೆ ಮಿಣ್ಣೆ ಕಮ್ಮಿ ಇದೆ ಅಂದರೆ ಅಲ್ಲಿಗೆ ನಿಮಗೆ ಇಳುವರಿ ಡಬಲ್ ಇಳುವರಿ ಆಯಿತು, ಸ್ವಲ್ಪ ಜಾಸ್ತಿ ಆಗಿದೆ ಒಂದು ಹಂತದಲ್ಲಿ.
ಹಾಂ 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 ಪರವಾಗಿಲ್ಲ ಸರ್.
ಸರ್, ನಿಮಗೆ ಸರಾಸರಿ ಲೆಕ್ಕ ಹಾಕ್ಕೊಂಡ್ರೆ ಈಗಿನ ಒಂದು ಹಂತಕ್ಕೆ ಒಂದೊಂದು ಗಿಡದಲ್ಲಿ ಒಂದು ಎರಡೂವರೆಯಿಂದ ಮೂರು ಕೆ ಜಿ ಒಣ ಅಡಿಕೆ ತೆಗಿಬೋದಾ ಸರ್ ನೀವು?
ಸೊ ಗ್ಯಾರಂಟಿ ತೆಗಿಬೋದು ಸರ್. ಏನು ಹಾಂ, ಬಂದೇ ಬರುತ್ತೆ.
ಮೂರು ಕೆ ಜಿ ಒಣ ಅಡಿಕೆ ತೆಗಿಬೋದು ಸರ್. ಮೂರು ಕೆ ಜಿ ಕಮ್ಮಿ ಅಂದ್ರೂ, ನಾವು ಹಾಕ್ತಿರೋದು ಕಮ್ಮಿ ಅಂದರೂ ಮೂರು ಕೆ ಜಿ ಒಣ ಅಡಿಕೆ ಬಂದರೆ ರೈತರುಗಳಿಗೆ ಲಾಭನ ನಷ್ಟನಾ ಸರ್?
ಲಾಭ ಇದೆ ಸರ್, ಪರವಾಗಿಲ್ಲ. ಖರ್ಚು ನೋಡ್ಕೊಂಡ್ರೆ ಲಾಭ ಇದೆ.
ಹಾಂ, ಅದು ಬಾರಿ ಈ ಸತಿ ನೀವು ಕೊಟ್ಟಿಗೆ ಗೊಬ್ಬರ ಕೊಟ್ಟಿಲ್ಲ ಈ ತೋಟಕ್ಕೆ.
ಇಲ್ಲ, ಕೊಟ್ಟಿಲ್ಲ.
ಎರಡು ಸಾವಿರದ ಏಳ್ನೂರು ಗಿಡಗಳಿಗೂ ಕೊಟ್ಟಿಗೆ ಗೊಬ್ಬರ ಕೊಟ್ಟಿಲ್ಲ, ಮುನ್ನೂರು ತೆಂಗುಗೂ ಕೊಟ್ಟಿಲ್ಲ.
ಇಲ್ಲ, ಕೊಟ್ಟಿಲ್ಲ, ಏನೂ ಕೊಟ್ಟಿಲ್ಲ.
ಆದರೂ ನಿಮಗೆ ಇಳುವರಿನಲ್ಲಿ ಚೇಂಜಸ್ ಕಾಣಿಸ್ತಾ ಇದೆ ಅಂತ ಹೇಳ್ತಾ ಇದ್ದೀರಾ.
ಹಾಂ, ಕಾಣ್ ಕಾಣಿಸ್ತಾ ಇದೆ ಸರ್.
ಮತ್ತು ಇನ್ನೂ ಒಂದು, ಈಗ ಹಸಿ ಅಡಿಕೆ ಲೆಕ್ಕಕ್ಕೆ ಬಂದಾಗ ಒಂದು ಮರದಲ್ಲಿ ಎಷ್ಟು ಕೆ ಜಿ ಹಸಿ ಅಡಿಕೆ ಬರ್ಬೋದು ಸರ್ ನಿಮಗೆ?
ಸರ್, ಹಸಿ ಅಡಿಕೆ ಒಂದು ಹದಿನೆಂಟರಿಂದ ಇಪ್ಪತ್ತು ಬರುತ್ತೆ ಅಂತ ನಾ ನಿಗಾ. ನಾವು ಹಸಿ ಅಡಿಕೆ ಏನು ತೂಕ ಮಾಡಿಲ್ಲ, ನಾವೆಲ್ಲ ತೋಟ.
ಹಾಂ ಹಾಂ ಅಂದರೆ ಒಂದು ನಿಮಗೆ ಒಣ ಲೆಕ್ಕ ಹಾಕ್ಕೊಂಡ್ರೆ ಒಂದು ಎರಡೂವರೆಯಿಂದ ಮೂರು ಕೆ ಜಿ ಸರಾಸರಿ ಬತ್ತೈತೆ ಒಂದು ಮರಕ್ಕೆ.
ಹಾಂ, ಬರ್ತಾಯಿದೆ ಬರ್ತಾಯಿದೆ.
ಸರ್, ಖರ್ಚು ವೈಸು Golden Soil ಉತ್ಪನ್ನಗಳನ್ನ ರೈತರುಗಳು ಬಳಸ್ಬೋದು ಸರ್ ಕಡಿಮೆ ಖರ್ಚಿನಲ್ಲಿ?
ಆರಾಮ ಬಳಸ್ಬೋದು. ಎಲ್ಲ ಈಗ ಎಲ್ಲ ಬೇರೆ ಕಡೆ ಬೇರೆ ಬೇರೆ ಥರದವು ಬಂದಿದ್ದಾವೆ.
ಹಾಂ,
ಇದ್ದಿರೋ ರೈಟು ಆಮೇಲೆ ರಿಸಲ್ಟು ನೋಡ್ಕೊಂಡ್ರೆ ಪರವಾಗಿಲ್ಲ ಅನಿಸುತ್ತೆ. ಹಾಂ
ಪರವಾಗಿಲ್ಲ ಸರ್. ಒಂದು ಗಿಡಕ್ಕೆ ನಿಮ್ಗೆ ಎಷ್ಟು ಖರ್ಚು ಬರ್ತಾ ಇದೆ ಸರ್ ಈಗ?
ಸರ್, ನಾವು ಇದನ್ನ ನೋಡ್ಕೊಂಡ್ರೆ ನಾವು ಇಷ್ಟೇ ಅಳತೆ ಗಿಳತೆ ಏನಿಲ್ಲ.
ಹಾಂ ಹಾಂ
ನಮಗೆ ಗಿಡ ಚೆನ್ನಾಗಿರ್ಬೇಕು, ತೋಟ ಚೆನ್ನಾಗಿರ್ಬೇಕು, ಬೆಳೆ ಚೆನ್ನಾಗಿ ಬರಬೇಕು.
ಹಾಂ ಬೆಳೆ ಚೆನ್ನಾಗಿ ಬರಬೇಕು.
ಈಗ ಹೇಳ್ತೇನೆ, ಒಂದು ಕ್ಯಾನ್ ನಾಲ್ನೂರು ಲೀಟ್ರಿಗೆ ಅಂತ.
ಹಾಂ,
ನಾವು ನಾಲ್ಕು ಲೀಟ್ರಿಗೆ ಹಾಕಿರೋಣ, ನಾವು ಮುನ್ನೂರು ಇಲ್ಲ ಮುನ್ನೂರ ಇಪ್ಪತ್ತು ಗಿಡಕ್ಕೆ ಎಲ್ಲ ಕ್ಲೋಸ್ ಆಗಿರ್ತೈತೆ ಒಂದು ನಾಲ್ನೂರು ಲೀಟ್ರು.
ಕ್ಲೋಸ್ ಆಗಿರುತ್ತೆ.
ಹಾಂ,
ಆದರೂ ನಿಮಗೆ ಇಳುವರಿ ಚೆನ್ನಾಗಿ ಬರ್ತಾ ಇದೆ. ಗಿಡಗಳು ನಾವಿಲ್ಲಿ ನೋಡ್ತಾ ಇದ್ದೀವಿ, ಸರಾಸರಿ ಗಿಡಗಳು ಹೆಲ್ತಿಯಾಗಿ ಬರ್ತಾ ಇದೆ ಸರ್.
ಹೌದೌದು
ಆಗಲೇ ಕಟಿಂಗ್ ಆಗಿದೆಯಾ ಸರ್ ಇಲ್ಲಿ?
ಸರ್, ಎಲ್ಲ ಮೂರು ಕಟಿಂಗ್ ಆಗಿದೆ.
ಅಂದರೆ ಆಲ್ರೆಡಿ ಎಲ್ಲನೂ ನಾನಿಲ್ಲಿ ಮುಂಚೆನೇ ಬರಬೇಕಿತ್ತು, ಆದ್ರೂ ನೋಡಿ ಇಲ್ಲಿ ಮೂರು ಕಟಿಂಗ್ ಆದರೂ ಕೂಡ ಇನ್ನೂ ಮೂರು ಗೊನೆಗಳಿದಾವೆ ಇಲ್ಲಿ.
ಹೌದೌದು
ಇನ್ನೂ ಹಳೆಯ ಗಿಡಗಳಿದ್ದಾವೆ ನೋಡಿ, ಈ ಗಿಡದಲ್ಲಿದೆ ಒಂದೆರಡು ಇದ್ದಾವೆ.
ಎಲ್ಲ ಮೂರು ಕಟ್ಟಿಂಗ್ ಆಗಿದೆ, ಇನ್ನು ಒಂದು ಕಟ್ಟಿಂಗು ತಗೊಬೋದು ಅಷ್ಟೇ.
ಸರ್, ಈಗ ನಿಮಗೆ ಅಡಿಕೆ ಕುಯ್ಯೋಕ್ಕೆ ಆಳುಗಳನ್ನ ಕರ್ಕೊಬರ್ತೀರ, ಆಳುಗಳು ಏನು ಹೇಳ್ತಾರೆ ಸರ್?
ಹೌದು
ನಿಮಗೆ ಗೊತ್ತಾಗೋದಿಲ್ಲ, ಆಳುಗಳು ಏನು ಹೇಳ್ತಾರೆ?
ಸರ್, ಈ ವರ್ಷ ಪರವಾಗಿಲ್ಲ, ತೋಟ ನೋಡಿದರೆ ಈ ವರ್ಷ ಹೋದ ಸತಿಗಿಂತ ಈ ಸತಿ ಚೆನ್ನಾಗಿದೆ ಅಂತ ಹೇಳ್ತಾ ಇದ್ದಾರೆ.
ಚೆನ್ನಾಗಿದೆ ಅಂತ ಹೇಳ್ತಾ ಇದ್ದಾರೆ.
ಹಾಂ, ಹೋದ ಸತಿ ಲೆಕ್ಕ ಹಾಕೊಂಡ್ರೆ ಈ ಸತಿ ಚೆನ್ನಾಗಿದೆ ತೋಟ, ಬೇರೆ ತೋಟ ಹಳ್ಳು ಏನು ಅಷ್ಟೊಂದು ಉದುರಿಲ್ಲ ಅಂತ ಹೇಳ್ತಾ ಇದ್ದಾರೆ.
ಅಂದರೆ ಬೇರೆ ತೋಟಗಳಿಗೆ ಮೇಯ್ನು ನಿಮಗೆ ಅರಳುದ್ರೋದು ನಿಂತರೆ ತೋಟದಲ್ಲಿ ಗೊ ಗೊನೆ ಚೆನ್ನಾಗಿದೆ ಅಂದ್ಬಿಟ್ಟು.
ಮೇಯ್ನು ಗೊನೆ ಚೆನ್ನಾಗಿದೆ ಅಂತ. ಹೌದೌದು,
ಮತ್ತು ಮಣ್ಣೆಲ್ಲ ಸ್ಮೂತ್ ಆಗಿದೆ ನಿಮಗೆ.
ಮಣ್ಣು ಸ್ಮೂತ್ ಇದೆ ಸರ್. ಎರೆಹುಳು ನಾನು ಅಬ್ಸರ್ವ್ ಮಾಡಿಲ್ಲ, ನಮಗೆ ಟೈಮ್ ಸಿಗಲ್ಲ ಅಷ್ಟೊಂದು.
ಆದರೂ ನೀರು ಕೊಟ್ಟರೆ ನಿಮ್ಗೆ ಏನಾಗ್ತಾ ಇದೆ ಅಂದರೆ ನೀರು ಚೆನ್ನಾಗಿ ಇಂಗ್ತಾ ಇದೆ.
ನೀರು ನಿಲ್ಲಲ್ಲ.
ನೋಡಿ, ಇಲ್ಲಿ ನಾವು ಅಬ್ಸರ್ವ್ ಮಾಡ್ಬೋದು.
ಹಾಂ, ಇಂಗ್ತಾ ಇದೆ.
ಮತ್ತು ಬಿಳಿ ಬೇರುಗಳು ಚೆಕ್ ಮಾಡಿದ್ರೂ ನೋಡಿ ಮಣ್ಣು ಸ್ಮೂತಾಗಿದೆ, ಸ್ಮೂತಾಗಿದೆ, ಬೇರುಗಳು ಚೆನ್ನಾಗಿ ಸಂಖ್ಯೆ ಚೆನ್ನಾಗಿದೆ.
ಬೇರುಗಳು ಚೆನ್ನಾಗಿ ಹೊಡೆದಿದೆ ಸರ್, ನೋಡಿ ಸರ್.
ಅಂದರೆ ಬೇರುಗಳ ಸಂಖ್ಯೆ ಚೆನ್ನಾಗಿದೆ. ನೋಡಿ, ನಾವು ಕೈಯಲ್ಲಿ ಎತ್ಕೋಬೋದು ಮಣ್ಣನ್ನು. ಇಲ್ಲಿ ನಾವು ಗಿಡಗಳು ನೋಡ್ತಾ ಇದ್ದೀವಿ ನೋಡಿ ಇಲ್ಲಿ
ಇದೆಲ್ಲ ಹಳೆ ಗಿಡ ಕತ್ತರಿಸಾಕಿರೋ ಸರ್ ಇದೆಲ್ಲ.
ಇಲ್ಲಿ
ಎಡಮುಂಡಿಗೆ ರೋಗ ಬಂದು ಇವೆಲ್ಲ
ಸರ್, ನಿಮಗೆ ನಾವು ಲಾಸ್ಟ್ ಟೈಮು ನೀವು ಬಂದಿದ್ದು ಮಿಡಲಲ್ಲಿ, ಈಗ ಆವಾಗ ಮುಂಚೆ ನಿಮ್ಗೆ ಏನಾಗ್ತಿತ್ತು, ಸಿಂಗಾರ ಶೀತ ಇತ್ತು ಅಂತ ಬಂದ್ರಿ.
ಹೌದೌದು ಸರ್, ಎಲ್ಲ ಹೌದೌದು. ಹೋಸತಿ
ಸತಿ ಒಂಬಳೆ ಶೀತ ಇತ್ತು ಸರ್, ನಮ್ಮ ಮರನೂ ಯಾಕೋ ಎಲ್ಲ ಎಲ್ಲೋ ಇದ್ದಾವೆ ಅಂತ ಅನ್ಕೊಂಬಂದ್ರಿ. ಅರೆ Golden Soil areca power ರಕ್ಷಕ್ಕೆಲ್ಲ ಕೊಟ್ಟಿದ್ದಾದ್ಮೇಲೆ ನಿಮಗೆ ಏನು ಚೇಂಜಸ್ ಆಯಿತು ಸರ್ ಸಡನ್ನಾಗಿ?
ಸಡನ್ನ ಸರ್ ಗರಿ ಎಲ್ಲ ಮೋಟ ಆಗ್ತಿದ್ವು, ಚೋಟ ಬರ್ತಿದ್ವು.
ಹ್ಞೂ
ಆಮೇಲೆ ಎಲ್ಲ ಅಷ್ಟುಗೆ ಗರಿ ಆಗಿದ್ವು. ಆಮೇಲೆ ಎಲೆ ಚುಕ್ಕೆ ರೋಗ ಫುಲ್ಲು ಹಡ್ಕೊಂಬಿಟ್ಟಿತ್ತು. ಈಗ ಹಾಕಿದ ಮೇಲೆ ಪರವಾಗಿಲ್ಲ, ಒಂದು ನಲ್ವತ್ತರಿಂದ ಐವತ್ತು ಪರ್ಸೆಂಟು ಅಂತ ನನ್ನ ಇದು ನೋಡೋದ್ರ ಮೇಲೆ ನಿಗಾ.
ಅಂದರೆ ಈ ಈ ತೋಟದಲ್ಲಿ ಎಲೆ ಚುಕ್ಕೆ ರೋಗ ತುಂಬ ಜಾಸ್ತಿ ಆಗಿಬಿಟ್ಟಿತ್ತು, ಕೊಟ್ಟಾದಮೇಲೆ ಬರೀ ಡ್ರಂಚಿಂಗಲ್ಲೇ ಕಂಟ್ರೋಲ್ ಆಗಿದೆ ನಿಮಗೆ,
ಹಾಂ, ಆಗಿತ್ತು ಸರ್. ಹಾಂ, ಆಗಿದೆ. ಸ್ಪ್ರೇಗೆ ಏನು ಮಾಡಿಲ್ಲ.
ಸ್ಪ್ರೇ ಏನಾಗಿಲ್ಲ.
ನೀವು ಮಾಡಿರಿ ಅಂದರೆ ನಾವು ಮಾಡೋಕ್ಕಾಗಲ್ಲ ಅಂತ ಹೇಳಿವು. ಈ ಸತಿ ಕೊಟ್ಟ ಮೇಲೆ ನೋಡ್ಬೇಕು ಸರ್ ರಿಸಲ್ಟ್.
ಹಾಂ,
ಈ ವರ್ಷ ನೋಡಿದ ಮೇಲೆ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಬರುತ್ತೆ ಅಂತ ನನ್ನ ನಿಗಾ.
ಅಂದರೆ ಈಗಾಗಲೇ ಗಿಡಗಳು ಒಂದು ಹಂತಕ್ಕೆ ನಿಮಗೆ ರೆಡಿಯಾಗಿದ್ದಾವೆ.
ರೆಡಿಯಾಗಿದೆ ಸರ್. ನೋಡಿ ಸರ್, ಈ ಗಿಡ ಇದೆಯಲ್ಲ, ಸಾಕು, ಇಷ್ಟರ ಮಟ್ಟಿಗೆ ಗರಿ ಲೆಂತ್ ಬಂದುಬಿಟ್ರೆ ಸಾಕು ರೈತರು ಏನು ಸರ್ ಎಲ್ಲ ಹೇಳ್ತಿಲ್ಲ ಸರ್, ಎಲ್ಲ ಫುಲ್ಲು ಈಗ ನೋಡೋಕ್ಕೆ ಇನ್ನು ನೀರು ಗೊಬ್ಬರ ಹಾಕ್ತಿದ್ಯಾ, ನೀರು ಬಿಡ್ತಿದ್ಯಾ ಅಂತ ಹೇಳೋರು, ಆಡ್ಕೊಳೋರು.
ಹಾಂ ಹಾಂ ಅಂದರೆ ಈ ಗಿಡ ವೀಕ್ ಆಗಿತ್ತು ನಿಮಗೆ. ಹಾಂ ಹಾಂ ಹಾಂ
ನೋಡಿದ ಮೇಲೆ ಈಗ ನನ್ನ ಅನಿಸಿಕೆ ಗಿಡ ಪರವಾಗಿಲ್ಲ, ಡೆವಲಪ್ ಆಗಿದೆ ಅಂತ ಅನ್ನಿಸ್ತಾ ಇದೆ.
ಗಿಡ ಡೆವಲಪ್ಮೆಂಟ್ ಆಗಿದೆ, ಇಳುವರಿ ಕೂಡ ಚೆನ್ನಾಗಿ ಬರ್ತಾ ಇದೆ, ಚೆನ್ನಾಗಿ ಬರುತ್ತೆ ಅನ್ನೋ ಒಂದು ಕಾನ್ಫಿಡೆನ್ಸ್ ಇದೆ ನಿಮಗೆ.
ನಾವು ಹೋಸ್ ಹೋದ ಸತಿ ಒಂದು ಸ್ವಲ್ಪ ಒಂದು ಎರಡು ತಿಂಗಳು ಮುಂಚೆಲ್ಲ ಹಾಕ್ಬಿಟ್ಟಿದ್ರೆ ನೂರು ತೊಂಬತ್ತು ಭಾಗ ರಿಸಲ್ಟ್ ಬಂದ್ಬಿಡೋದು.
ಹಾಂ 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 ಹಾಂ
ನಾವೆಲ್ಲ ಎರಡು ಮೂರು ಒಂಬಳೆ ಹೊಡೆದ ಮೇಲೆ ಒಂದೊಂದು ಕಂಕಿ ಸೀತಾ ಇದ್ರೆ ಒಂಬಳೆ ಸೀದಾವಲ್ಲ ನೋಡಿ, ಅದನ್ನೆಲ್ಲ ಸೀದಿರೋ ಹಳೆ ಒಂಬಳೆ
ಹಾಂ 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 ಈಗ ನಿಮಗೆ ಇದೆಲ್ಲ ಹಳೆ ಒಂಬಳೆ ಸೀದಾದ್ಮೇಲೆ ಅದ್ರ ಮೇಲ್ಗಡೆಗೆ ನಿಮಗೆ ಸೀದಿಲ್ಲ.
ನೋಡಿ ಸರ್, ಇದು ಹಳೆ ಒಂಬಳೆ ಎರಡು ಮೂರು ಸೀದಿದ್ದಾವೆ, ಮೇಲ್ಗಡೆ ಎರಡು ಕಟಿಂಗ್ ಆಗಿದ್ದಾವೆ, ಇನ್ನೂ ಮೇಲ್ಗಡೆ ಎರಡಿದ್ದಾವೆ, ಆರು ಒಂಬಳೆ ಹೊಡೆದಿದ್ದಾವೆ.
ಹಾಂ ಹಾಂ ಅಂದರೆ ನಿಮಗೆ ಗೋ Golden Soil ಕೊಟ್ಟಾದಮೇಲೆ ನಿಮಗೆ ರೋಗ ಕಂಟ್ರೋಲ್ ಆಗಿದೆ.
ಇನ್ನು ಮ್ಯಾ ಕೊಟ್ಟಾದಮೇಲೆ ಕಂಕಿ ಸೀಲಿಲ್ಲ, ಕೆಳಗಡೆ ಎಲ್ಲ ಸೀದೋಗಿದ್ದಾವೆ.
ಹಾಂ, ಅಂದರೆ Golden Soil ಉತ್ಪನ್ನಗಳನ್ನ ಬಳಸೋಕ್ಕೂ ಮುಂಚೆ ಸ್ವಲ್ಪ ಸಿಂಗಾರ ಸೀತಾ ಇತ್ತು, ಅದು ಕೂಡ ಹತೋಟಿಯಾಗಿದೆ.
ಹೌದೌದು
ಮತ್ತು ಗಿಡ ಎಲ್ಲ ಗ್ರೀನ್ ಆಗಿದೆ, ಒಳ್ಳೆ ಇಳುವರಿ ಬರ್ತಾ ಇದೆ ಸರ್.
ಹೌದು ಸರ್.
ನಿಮಗೆ ಈಗ ನೆಕ್ಸ್ಟ್ ಇಯರ್ಗೆ ನಿಮ್ಮ ಒಂದು ಅಂದಾಜು ಎಲ್ಲ ಪ್ರತಿ ಇವಾಗ ನೀವು ಡಬಲ್ ಇಳುವರಿ ತೆಗಿಬೋದು ಅಂತ ನಿಮ್ಗೆ ಅನಿಸ್ತಾ ಇದೆಯಾ ಸರ್?
ಸರ್ ಬರ್ಬೋದು, ಖರ್ಚು ಕಮ್ಮಿ.
ಹಾಂ
ಅವಾಗೆ ನಾನು ಎರಡೂವರೆ ಲಕ್ಷ ಖರ್ಚು ಮಾಡಿವಿ ದನಿ ಗೊಬ್ಬರ ಅದು ಇದು ಮಿನ್ಯೂರು ಅಂತೆಲ್ಲ.
ಹಾಂ ಹಾಂ ಹಾಂ
ನನ್ನ ಸಿ ಈ ವರ್ಷ ದನಿ ಗೊಬ್ಬರ ಹಾಕಿಲ್ಲ, ಅಂದರೆ ಹಾಕಬೇಕು.
ಹಾಂ ಹೌದು ಹೌದು ಸರ್,
ಹೆಚ್ಚು ಕಮ್ಮಿ ಒಂದು ಒಂದೂವರೆ ಲಕ್ಷದೊಳಗೆಲ್ಲ ಮುಗ್ದೋಗುತ್ತೆ ಸರ್ ಈ ಸತಿ.
ಒಂದೂವರೆ.
ಹಾಂ
ಅದೇ ನಮ್ಮ ಖರ್ಚು ನಿಮಗೆ ಒಂದು ಗಿಡಕ್ಕೆ ಒಂದು Golden Soil ಉತ್ಪನ್ನಗಳದ್ದು ಒಂದು ಐದೂವರೆಯಿಂದ ಆರು ರೂಪಾಯಿ ಖರ್ಚು ಬರುತ್ತೆ ನಿಮಗೆ ಒಂದು ಸತಿ ಹಾಕೋದಕ್ಕೆ.
ಹೌದು, ಅಂದರೆ ದನಿ ಗೊಬ್ಬರ ರೇಟ್ ಶಾನೆ ಆಗಿದೆ ಸರ್ ಎಲ್ಲ. ಕುರಿ ಗೊಬ್ಬರ, ದನಿ ಗೊಬ್ಬರ ಮೊದಲೆಲ್ಲ ಸಿಕ್ಸ್ ವೀಲಲ್ಲಿ ಇಪ್ಪತ್ತು ಸಾವಿರ ಇಪ್ಪತ್ತೊಂದಕ್ಕೆ ಬಿಡೋರು, ಈಗೆಲ್ಲ ಇಪ್ಪತ್ತಾರು ಇಪ್ಪತ್ತೇಳು ಹೇಳ್ತಾ ಇದ್ದಾರೆ.
ಹ್ಞೂ ಹೌದು
ಒಟ್ನಲ್ಲಿ ಒಂದು ಲಕ್ಷಕ್ಕೆ ಆಗೋಗ್ಬೇಕಾಯ್ತು. ಈ ವರ್ಷ ಗೊಬ್ಬರ ಶಾನೆ ರೇಟ್ ಇರೋದ್ರಿಂದ ಒಂದೂವರೆ ಲಕ್ಷ ಮುಗ್ದೋಗ್ಬೋದು ಅಂತ ನನಗೀಗ ಒಂದು ಲಕ್ಷ ಉಳಿತೈತಿ ಈ ವರ್ಷದ ಪ್ರಕಾರ.
ಹೌದು ಸರ್. ನಿಮ್ಮ ಲೆಕ್ಕದಲ್ಲಿ Golden Soil ಉತ್ಪನ್ನ ರೈತರಿಗೆ ಲಾಭ ಇದೆಯಾ, ಯಾವ ಥರ ಇದೆ ಸರ್?
ಸರ್ ಲಾಭ ಇದೆ ಸರ್, ಅಂದರೆ ಮಾಡಬೇಕು ಹಂಗೆ ಶ್ರದ್ಧೆಯಿಂದ ಮಾಡಿ ರಿಸಲ್ಟ್ ನೋಡಬೇಕು.
ಅಂದರೆ ಮಾಡಬೇಕು.
ಒಂದು ಸತಿ ಹಾಕ್ಬಿಟ್ಟು ಏ ರಿಸಲ್ಟ್ ಇಲ್ಲ ಅಂತ ಸುಮ್ಮನೆ ಹೋದರೆ ರಿಸಲ್ಟ್ ಸಿಗಲ್ಲ. ಒಂದು ಎರಡು ಸತಿ ಮೂರು ಸತಿ ಹಾಕಬೇಕು, ರಿಸಲ್ಟ್ ನೋಡಬೇಕು, ಆವಾಗ ರಿಸಲ್ಟ್ ಗೊತ್ತಾಗುತ್ತೆ.
ಯಾರು ಬೇಕಾದರೂ ನಿಮ್ಮ ತೋಟಕ್ಕೆ ವಿಸಿಟ್ ಮಾಡ್ಬೋದಾ ಸರ್?
ಸರ್ ಮಾಡ್ಬೋದು, ಅದರಲ್ಲೇನು ತೊಂದರೆ ಇಲ್ಲ, ನಾನು ಗ್ಯಾರಂಟಿ ಸರ್.
ಎಲ್ಲಿದೆ ಸರ್ ನಿಮ್ಮ ತೋಟ ಹೇಳಿ?
ಇದು
ಬೇರೆ ಯಾಕೆಂದರೆ ಕೋರ ಕಡೆ ಸುಮಾರು ರೈತರು ಬರ್ತಾರೆ, ತುಮಕೂರು ತಾಲೂಕಿನ ರೈತರು ಸುಮಾರು ಜನ ಬರ್ತಾರೆ.
ಸರ್ ಇದು
ಏನಪ್ಪ ಇವರು ಅಂದರೆ ಈಗ ರೈತರುಗಳಿಗೆ ನಾನು ಹೇಳ್ತಾ ಇರೋದು, ಏನೋ ಇವ್ರು ಹೋಗ್ತಾರೆ ತೋಟಕ್ಕೆ, ಅವ್ರದ್ದೇನೋ ಅವ್ರು ಹೇಳ್ತಾರೆ ಬರ್ತಾರೆ ಅನ್ನೋದು ಆಗಬಾರ್ದು.
ಹಾಂ
ಇಲ್ಲ, ನಾವು ನೀವು ಕರೆಕ್ಟಾಗಿ ನೇರವಾಗಿ ನಾವು ಇಳುವರಿ ತೆಗೆದೀವಿ ತೆಗ್ದಿದ್ದೀವಿ ಅಂತ ಹೇಳ್ಬೇಕು ರೈತರುಗಳಿಗೆ.
ಹೌದೌದು ಸರ್, ಬಟ್ ನೋಡ್ಬೇಕು, ನೋಡಿ ಬಂದು ನೋಡಲಿ.
ಬಂದು ನೋಡಿದ್ರು ಇಲ್ಲ Golden Soil ಉತ್ಪನ್ನಗಳನ್ನ ಬಳಸಿದ್ದಾರೆ, ನಾವು ಒಳ್ಳೆ ರಿಸಲ್ಟ್ ತೆಗ್ದಿದ್ದೀವಿ, ನಿಮಗೆ ಸಮಾಧಾನ ಇರಬೇಕು.
ಹೌದು ಹೌದು ಸರ್, ಹೌದು ಸರ್, ಬಂದು ನೋಡಲಿ.
ಕೆಂಪನ್ ದೊಡ್ಡೇರಿ
ಕೋರ ಹೋಬಳಿ, ತುಮಕೂರು ತಾಲೂಕು, ತುಮಕೂರು ಜಿಲ್ಲೆ.
ಬಂದು ನೋಡ್ಬೋದು ಯಾವುದೇ ರೈತರುಗಳನ್ನ
ಹೌದು ಹೌದು ಸರ್, ಬಂದು ನೋಡ್ಬೋದು ಆರಾಮಾಗಿ. ನಾವು ಎಲ್ಲ ಖರ್ಚು ಮಾಡಿ ಲಾಸಾಗಿ ಇದನ್ನ ಮಾಡಿದ ಮೇಲೆ ತಾನೇ ನಮಗೂ ಅನುಭವ ಆಗಿದ್ದು. ಯಾರು ಬೇಕಾದ್ರೂ ಬಂದು ನೋಡ್ಬೋದು.
ನೋಡ್ಬೋದು. ನೋಡಿ, ನಾನು ಆಗಲೇ ನಿಮಗೆ ತೋರಿಸ್ತಾ ಇದ್ದೆ, ಇಲ್ಲಿ ನಾನು ಆಲ್ರೆಡಿ ಕಟಿಂಗ್ ಆಗಿದೆ, ಮೂರು ಕಟಿಂಗ್ಗಳು ಆಗಿದ್ದಾವೆ, ಸ ಸುಮಾರೆಲ್ಲ ಕಟಿಂಗ್ ಆಗಿಬಿಟ್ಟಿದೆ ಅಡಿಕೆ. ಇದು ಬೇಗನೆ ಬಂದಿತ್ತು ಸರ್ ನಿಮಗೆ ಫಸಲು?
ಹಾಂ ಹೌದು ಸರ್, ಬೇಗ ಮಳೆ ಹೊಡೆದಿತ್ತು, ಅದರಿಂದಲೇ ಕಂಕಿ ಸೀದ್ವು. ಈ ಸರ್ತಿನೂ ಬೇಗ ಬರುತ್ತೆ ಸರ್, ಮಳೆ ಬೇರೆ ಇಲ್ಲ, ನೋಡ್ಬೇಕು ಏನು ಮಾಡ್ತೈತೆ ಈ ಸತಿ.
ಬೇಗ ಬರುತ್ತೆ. ಹಾಂ ಹಾಂ ಹಾಂ
ಅದಕ್ಕೆ Golden Soil ಬೇಗನೆ ಹಾಕ್ತಿದ್ವಿ ನಾವುನ
ಇದಕ್ಕೆಲ್ಲ ಅಲ್ಲಿ ಆಗಲೇ ಕೊಟ್ಟಿದ್ದೀರಾ ಸರ್?
ಸರ್. ಇಲ್ಲ, ಕೊಟ್ಟು ಅಲ್ಲಿ ಮನೆ ಹತ್ರ ಎಲ್ಲ ತೋಟಗಳೆಲ್ಲ ಕೊಟ್ಟಿದೆ, ಈ ತೋಟಕ್ಕೆ ಈಗ ಕೊಡಬೇಕು.
ಹಾಂ, ಓಕೆ ಸರ್, ಬನ್ನಿ ಬನ್ನಿ.
ಹಲೋ, ಹಾಂ ಅಲ್ಲಿ ಮ್ಯಾಗಡೆ ಗೇಟು ಗೇಟ್ ಆಫ್ ಮಾಡು, ಮ್ಯಾಗಡೆ ಎರಡು ಆಫ್ ಮಾಡು, ಸದ್ಯಕ್ಕೆ ಒಂದು ಆಫ್ ಮಾಡು. ದೊಡ್ಡದೆಲ್ಲ ಹೇಳು. ಹ್ಞೂ, ಅದೊಂದು ಐತಲ್ಲ ಮ್ಯಾಗಡೆ ಕಾಣೋದು, ಅದನ್ನು ಆಫ್ ಮಾಡು.
ನೋಡಿ ಸರ್, ಇದು ಅಬ್ಸರ್ವ್ ಮಾಡ್ಕೊಂಡಿಲ್ಲ ಗಿಡ.
ಹ್ಞೂ ಹ್ಞೂ ಅದೇ ಕೆಲವುಗಳು ಸರ್ ಗರಿ ಲೆಂತು ನಾನಿಲ್ಲಿ ನೋಡ್ಬೋದು ಪಟ್ಟೆ ಸರ್, ಇಟ್ಕೊಳ್ಳಿ
ನೋಡಿ ಚೆನ್ನಾಗಿ ಬಂದಿದೆ ಸರ್ ಇದು.
ನೋಡಿ. ಗರಿ ಲೆಂತು ಒಂದು ಮರದಿಂದ ಒಂದು ಮರಕ್ಕೆ ನಿಮ್ಗೆ ಇದಾಗತ್ತೆ, ಟಚ್ ಆಗುತ್ತೆ ನೋಡಿ.
ಹೌದು ಹೌದು ಹೌದು,
ಆ ಪಟ್ಟೆ ನೋಡಿ, ಕೊಟ್ಟಾದ್ಮೇಲೆ ಈ ಸೈಜ್ ಬಂತ ಸರ್?
ಹಾಂ ಬಂದಿದೆ ಸರ್. ನೋಡಿ ಇಲ್ಲ, ಈ ಗಿಡ ಇದು ಹೊರಟೋಯ್ತು.
ನೋಡಿ ಯಾವುದು ಸರ್
ಇದು ಈ ಗಿಡ ವಸತಿ ಹಾಂ ಹೊರಟೋಗ್ಬಿಟ್ಟಿತ್ತು ನೋಡಿ.
ಈ ಗಿಡ? ಹಾಂ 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 ಹಾಂ
ಈಗ ಕೊಟ್ಟಾದ ಮೇಲೆ ಒಂದೂವರೆ ತಿಂಗಳು ಎರಡು ತಿಂಗಳ ಮೇಲೆ ಹೊಸ ಗರಿ ಉದ್ದಕ್ಕೆ ಹೊಡೆದ್ವು ನೋಡಿ.
ಹಾಂ ಹಾಂ
ಈಗ ಈ ಥರ ಆಗಿತ್ತು, ನಿಮ್ಮ ಹಿಂದಿದೆಯಲ್ಲ ಈ ಥರ ಆಗೋಗಿತ್ತು.
ಅಂದರೆ ಈ ಥರ ಇದ್ದಿದ್ದ ಗಿಡ ಸುಮಾರು ನಿಮಗೆ ಮೇಲ್ಗಡೆ ಗರಿ ಎಲ್ಲ ಈ ಥರ ಆಗಿತ್ತಲ್ವ ಸರ್?
ಹಾಂ ಸೇಮ್ ಇದೇ ಸರ ಸರ್, ಇಷ್ಟೇ ಉದ್ದ ಇದ್ದಿದ್ದು ಗರಿಗಳು.
ಈ ಥರ ಆಗಿದ್ದಿದ್ದ ಗಿಡ ಈ ಥರ ಚೇಂಜಸ್ ಆಗಿದೆ ನಿಮಗೆ.
ಹಾಂ ಈ ಥರ ಆಗಿದೆ.
ಹಾಂ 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 ನೋಡಿ ಎಲ್ಲ ಈ ಥರ ಇದೆ.
ಇದೊಂದು ಅಬ್ಸರ್ವ್ ಮಾಡ್ಕೊಂಡಿಲ್ಲ ನೋಡಿ, ಹಂಗೋರ ಕಲ್ಲರ್ ಈ ಥರ ಇದೆ. ಈ ಥರ ಒಂದು ಹೆಚ್ಚು ಕಮ್ಮಿ ಒಂದು ನೂರು ಗಿಡ ಆಗೋಗ್ಬಿಟ್ಟಿದ್ದು.
ಓಕೆ ಸರ್, ಇವತ್ತು ನಮ್ಮ Golden Soil Nature India company Tumakuru ವಿಭಾಗದಿಂದ ನಾನು ಬಂದಿದ್ದೆ. ಇವತ್ತು ತಮ್ಮ ಅಮೂಲ್ಯವಾದ ಸಮಯನ ನಮ್ಮ ಜೊತೆ ಕಳೆದಿದ್ದೀರಿ. ಗೋಲ್ಡನ್ ಸಾಯಿಲ್ ಉತ್ಪನ್ನಗಳನ್ನ ಬಳಸೋದ್ರ ಬಗ್ಗೆ ಬೇರೆ ರೈತರುಗಳಿಗೂ ಮಾಹಿತಿ ಕೊಟ್ಟಿದ್ದೀರಿ. ತುಂಬ ಧನ್ಯವಾದಗಳು ಸರ್.
ಹಾಂ thank you sir.